ಭೂಮಿ ತಾಯಿಯನ್ನು ನಂಬಿದ ರೈತನಿಗೆ ಎಂದಿಗೂ ಮೋಸವಾಗಿಲ್ಲ ಎಂಬುದು ಹಿರಿಯರ ಮಾತಿನಂತೆ ಇಲ್ಲೊಬ್ಬ ಯುವ ರೈತ ಮೂವತ್ತು ಗುಂಟೆಯಲ್ಲಿ ಕೇವಲ ಆರು ತಿಂಗಳಲ್ಲಿಯೇ ಬದನೆಕಾಯಿಯ ಬೆಳೆದು ಹದಿನೈದು ಲಕ್ಷ ರೂಪಾಯಿ ಬೆಳೆ ಬೆಳೆದು ಇತರ ರೈತರಿಗೆ ಮಾದರಿಯಾಗಿದ್ದಾನೆ. ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮದ ಯುವ ರೈತರಾದ ಅನಿಲ್ ಹಜಾರೆ ಮತ್ತು ಸುನಿಲ್ ಹಜಾರೆ ಅವರು ತಮ್ಮ ಅರ್ಧ ಎಕರೆಯಲ್ಲಿ ಸಾವಿರದ ತೊಂಬತ್ಮೂರು ತಳಿಯ ಬದನೆಕಾಯಿ ಬೆಳೆ ನಾಟಿ ಮಾಡಿದ್ರು. ನಾಟಿ ಮಾಡಿ ಆರು ತಿಂಗಳಲ್ಲಿಯೇ ಬದನೆಕಾಯಿಗೆ ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೆಲೆ ಸಿಕ್ಕಿದೆ. ಆರು ತಿಂಗಳಲ್ಲಿ ಸುಮಾರು ನಲವತ್ತು ಟನ್ ಬದನೆಕಾಯಿ ಇಳುವರಿ ತೆಗೆದು ಸುಮಾರು ಹದಿನೈದು ಲಕ್ಷ ರೂಪಾಯಿ ಆದಾಯ ಗಳಿಸಿದ್ದಾರೆ. ವಾಣಿಜ್ಯ ಬೆಳೆ ಕಬ್ಬು ನಾಟಿ ಮಾಡಲು ಪ್ರತಿಯೊಬ್ಬರು ಮುಂದಾಗ್ತಾರೆ. ಅರ್ಧ ಎಕರೆಯಲ್ಲಿ ಕಬ್ಬು ನಾಟಿ ಮಾಡಿದರೆ ಇಪ್ಪತ್ತೈದರಿಂದ ಮೂವತ್ತು ಟನ್ ಇಳುವರಿ ಬಂದು ಎಪ್ಪತ್ತು ಸಾವಿರದಿಂದ ತೊಂಬತ್ತು ಸಾವಿರದವರೆಗೆ ಆದಾಯ ಬರ್ತಿತ್ತು. ಆದರೆ ಕಾಡಾಪುರದ ರೈತ ಅನಿಲ್ ಸುನಿಲ್ ಹಜಾರೆ ಅವರು ವೈಜ್ಞಾನಿಕವಾಗಿ ಬದನೆಕಾಯಿ ನಾಟಿ ಮಾಡಿ ಆರು ತಿಂಗಳಲ್ಲಿಯೇ ನಲವತ್ತು ಟನ್ ಇಳುವರಿ ಪಡೆದು ಹದಿನೈದು ಲಕ್ಷ ರೂಪಾಯಿ ಆದಾಯ ಗಳಿಸಿರುವುದು ಇತರ ಯುವ ರೈತರಿಗೆ ಮಾದರಿಯಾಗಿದ್ದಾರೆ. ಜಮೀನಿನಲ್ಲಿ ವಿವಿಧ ಬೆಳೆ ಬೆಳೆದು ಕೈ ಸುಟ್ಟುಕೊಂಡು ಕೃಷಿನೇ ಬೇಡ ಎನ್ನುವ ಸ್ಥಿತಿಯಲ್ಲಿ ಇದ್ದೆವು. ಕರ್ನಾಟಕದ ಗಡಿಭಾಗ ಮತ್ತು ಮಹಾರಾಷ್ಟ್ರದ ಇಚಲಕರಂಜಿ, ಸಾಂಗ್ಲಿ, ಕೊಲ್ಲಾಪುರ ಜಿಲ್ಲೆಯಲ್ಲಿ ಹೆಚ್ಚು ಮಾರಾಟವಾಗುವ ಸಾವಿರದ ತೊಂಬತ್ಮೂರು ಬದನೆಕಾಯಿ ಸುಮಾರು ಎರಡು ಸಾವಿರದ ಐದುನೂರು ಸಸಿಗಳನ್ನು ಅರ್ಧ ಎಕರೆಯಲ್ಲಿ ನಾಟಿ ಮಾಡಿದ್ವು. ಸದ್ಯ ನಲವತ್ತು ಟನ್ ಇಳುವರಿ ಬಂದು ನಮ್ಮ ಜೀವನ ಬದಲಿಸಿದೆ ಎಂದು ರೈತರಾದ ಅನಿಲ್ ಮತ್ತು ಸುನಿಲ್ ಖುಷಿ ಪಟ್ರು. ಒಟ್ಟಿನಲ್ಲಿ ಕೇವಲ ಮೂವತ್ತು ಗುಂಟೆಯಲ್ಲಿ ಬದನೆಕಾಯಿ ಬೆಳೆದು ಹದಿನೈದು ಲಕ್ಷ ರೂಪಾಯಿ ಲಾಭ ಗಳಿಸಿದ ಹಜಾರೆ ಸಹೋದರರ ಕಾರ್ಯ ಇತರರಿಗೂ ಕೂಡ ಮಾದರಿಯಾಗಿದೆ.
ಇದು ಎಂಟು ತಿಂಗಳು ಐತಿ ಸರ್.
ಎಂಟು ತಿಂಗಳು ಐತ್ರಿ.
ಹ್ಞೂ.
ಹಚ್ಚಿದ ಎರಡು ದಿವ್ಸ್ಲೆ ಕಾಯಿ ಹತ್ತಾವೆ ರೀ?
ಇದು ಹಚ್ಚಿ ನಲ್ವತ್ತೈದು ದಿವ್ಸ ಚಾಲು ಆಗ್ತೈತೆ ರೀ ಸರ್.
ನಲ್ವತ್ತೈದು ದಿವ್ಸ್ಲೆ ರೀ.
ಹ್ಞೂ.
ಹಾಂ, ಎಷ್ಟು ಗುಂಟೆ ಹಚ್ಚಿದ್ರಿ ಅದು?
ಇದ್ರಿ ಸರ್ ಮೂವತ್ತು ಗುಂಟೆ ಐತ್ರಿ.
ಮೂವತ್ತು ಗುಂಟೆ ಹಚ್ಚಿದಿರಿ ರೀ.
ಹ್ಞೂ.
ಇದುವರೆಗೆ ಎಷ್ಟು ಹೊಂಟೈತ್ರಿ ಇಳುವರಿ ರೀ?
ಈಗ ಇಲ್ಲಿ ತನಕ ಒಂದು ನಲ್ವತ್ತು ಟನ್ ಮಟ್ಟ ಹೊಂಟೀವಿ ಸರ್.
ನಲ್ವತ್ತು ಟನ್ ಮಟ್ಟ.
ಹ್ಞೂ.
ಆಯ್ತು, ಈಗ ಎಲ್ಲರೂ ಜಾಸ್ತಿ ಕಬ್ಬನೇ ಬೆಳಿತಾರೆ. ಕಬ್ಬ ಬೆಳೆದ ಬಗ್ಗೆ ಇದು ಇದು ಬೆಳೆ ಹೆಂಗೆ ಅನಿಸ್ತೈತೆ ನಿಮ್ಗೆ?
ಕಬ್ಬ ಹೆಂಗೆ ರೀ ಎಕ್ರೆ ಈಗ ಅದು ಭೀ ನಲ್ವತ್ತು ಐವತ್ತು ಟನ್ ಹೊಂಟತೈತಿ ರೀ.
ಹ್ಞೂ
ಈಗ ಸ್ವಲ್ಪ ಜಾಸ್ತಿ ಆಗ್ತೈತೆ ರೀ.
ಹ್ಞೂ ಹ್ಞೂ
ಕಬ್ಬ ಮತ್ತು ಈ ಕಡೆ ಜರ ಸೌಳ್ ನೀರು ರೀ ಹಂಗೆ ಇದಾವೆ ರೀ.
ಹ್ಞೂ ಅಂದ್ರೆ ಇಂಥ ತರಕಾರಿಗಳು ಬೆಳೆದ್ರೆ ಚಲೋ ಅಂತೀರಿ.
ರೀ. ಹಾಂ, ತರಕಾರಿ ಜರ ಬೆಳೆದ್ರೆ ಜರ ಇನ್ಕಮ್ ಜರ ಜಾಸ್ತಿ ರೀ ಆಗ್ತೈತೆ ರೀ.
ಹ್ಞೂ ಹ್ಞೂ ಅಂತ ಇದಕ್ಕೆ ಔಷಧ ಇದು ನೀರಾವರಿ ಹೆಂಗೆ ಸೌಲಭ್ಯ ಮಾಡಿದ್ರಿ?
ಇದು ಔಷಧಿ ರೀ ಇಲ್ಲೇ ನಮ್ಮ ಊರಾಗ ಮಾವುಲಿ ಅಗ್ರೋಟೆಕ್ ಅಂತ ಐತ್ರಿ, ಅಲ್ಲಿ ತರ್ತೇವೆ ರೀ.
ಹ್ಞೂ
ಮತ್ತು ಇದಕ್ಕೆ ಪ್ಲಾಟ್ ವಿಸಿಟಿಂಗ್ ಸಚಿನ್ ಒಳ್ಕುಂಜಿ ರೀ ಮತ್ತು ಅಕ್ಷಯ್ ನಾಗ್ನೂರಿ ಅವ್ರು ಬರ್ತಾರೆ ರೀ.
ಹ್ಞೂ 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 ಇದುವರೆಗೆ ಎಷ್ಟು ಟನ್ ತೆಗೆದ್ರಿ ಇದು?
ಇದು ಇಲ್ಲಿ ಮಟ್ಟ ಒಂದು ನಲ್ವತ್ತು ಟನ್ ಆಗೈತೆ ರೀ ಸರ್.
ಹಾಂ, ಎಷ್ಟು ಉತ್ಪನ್ನ ಎಷ್ಟು ಹೊಂಟಿತ್ರಿ ಅದು ಅಂದ್ರೆ?
ಉತ್ಪನ್ನ ಒಂದು ಹದ್ ಹದಿನಾರು ಹದಿನೇಳು ಲಕ್ಷ ರೂಪಾಯಿ ಆಗೈತೆ ಸರ್.
ಎಷ್ಟು ರೀ ಆರು ತಿಂಗಳದ?
ಹಾಂ, ಆರು ತಿಂಗ್ಳ್ನಾಗ ರೀ.
ಹಾಂ, ಅಂದರೆ ಈ ರೀತಿ ಬೆಳೆ ಚಲೋ ಇಲ್ಲ, ಕಬ್ಬಿನ ಪಕ್ಷ ಐತೆ ಚಲೋ ರೀ.
ಹಾಂ, ಕಬ್ಬಿನ ತಿಕ್ಕ ಸ್ವಲ್ಪ ಚಲೋ ರೀ.
ಹಾಂ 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 ಹಾಂ. ಈಗ ಎಲ್ಲ ರೈತ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ಎಲ್ಲರೂ ಏನು ರೀ ಜರ ಬ್ಯಾರೆ ಬೆಳೆದು ಯಾವ ಕಲ್ಲಂಗಡಿ ಅದು ಇದು ಮಾಡ್ರೆ ಅದರ ಇನ್ಕಮ್ ಹೆಚ್ಚು ಬರ್ತೈತೆ ರೀ, ರೈತ್ರಿಗೆ ಒಳ್ಳೇದು ಆಗ್ತೈತೆ ರೀ.
ಬೇರೆ ಬೆಳೀಲಿ ರೀ. ಹ್ಞೂ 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 ಹ್ಞೂ
ಕಬ್ಬಿಗೆ ಏನು ರೀ ಈಗ ಕಡಿಯವ್ರಿಗೆ ಮತ್ತು ರೊಕ್ಕ ಕೊಡ್ಬೇಕು ರೀ, ಅದು ಇದು ಖರ್ಚು ಜಾಸ್ತಿ ಐತ್ರಿ ಈಗ.
ಹ್ಞೂ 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 ಹ್ಞೂ
ಒಂದು ವರ್ಷಾನುಗಟ್ಲೆ ಹಿಡಿಬೇಕು ರೀ.
ಹ್ಞೂ ಮತ್ತು ಇಷ್ಟು ಆರು ತಿಂಗಳದ ಇಷ್ಟು ಹದಿನೈದು ಲಕ್ಷ ಗಟ್ಟಲೆ ಗಳಿಸಿದ್ರೆ ಏನು ಅನ್ಸೈತೆ ನಿಮ್ಗೆ?
ಏನು ಜರ ಚಲೋ ಅನ್ಸೈತೆ ರೀ, ನಾವು ಭೀ ಗರೀಬ್ ಪರಿಸ್ಥಿತಿ ಐತ್ರಿ, ಜರ ಚಲೋ ಆಗೈತ್ರಿ ಸರ್.
ಚಲೋ ಅನ್ಸೈತೆ. ಹ್ಞೂ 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 ನಿಮ್ಮ ಹೆಸ್ರು ಹೇಳ್ರಿ.
ನಮ್ಮ ಹೆಸರು ಸುನೀಲ್ ಹಜಾರಿ ರೀ.
ಈ ಪ್ಲಾಟಿಗೆ ರೀ.
ನಾವು ಸರ್ ಇದಕ್ಕೆ ನಾಲ್ಕು ತಿಂಗಳ ಪೈಲ ಅಡವಿ ಖುಲ್ಲಾಕ್ ಹೋದ್ವು ರೀ, ಕುರಿ ಕುಣ್ಸಿದ್ವು ರೀ.
ಹ್ಞೂ ಹ್ಞೂ
ಅಲ್ಲಿಂದ ಸಗಣಿ ಖತ ಜಗ್ಗಿದ್ವು ರೀ.
ಹ್ಞೂ
ಆಯ್ತು ಆರು ಪುಟಿ ಸಾಲು ಬಿಟ್ರಿ ಮಲ್ಚಿಂಗ್ ಹಾಸಿದ್ವಿ ರೀ.
ಹ್ಞೂ ಹ್ಞೂ
ಆಯ್ತ ಹತ್ತು ತೊಂಬತ್ಮೂರು ಅನ್ನೋ ತಳಿ ಐತ್ರಿ, ಆ ತಳಿ ತಂದು ನಾಟಿ ಮಾಡಿದೇವೆ ರೀ.
ಹ್ಞೂ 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 ಮತ್ತು ಇದಕ್ಕೆ ರಾಸಾಯನಿಕ ಏನೇನು ಔಷಧಿ ಬಡಿದ್ರಿ ಏನು? ಯೂರಿಯಾ ಡಿ ಎ ಪಿ ಅದ ರೀ.
ಇದಕ್ಕೆ ಹಾಂ ರೀ, ನಾವು ರೀ ಪೈಲ ತಳ್ದಾಗ ರೀ ಇದಕ್ಕೆ ರೀ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಒಂದು ಎರಡು ಚೀಲ ರೀ, ಮತ್ತು ಮ್ಯಾಗ್ನೆಟ್ ಸಲ್ಫೇಟ್ ರೀ, ಮತ್ತು ಚಿವಿ ಚಿವಿ ಜೀರೋ ರೀ ಜರಿ ತಳ್ದಾಗ ಹಾಕಿ ಮಲ್ಚಿಂಗ್ ಹಾಸಿದ್ದು ರೀ.
ಹ್ಞೂ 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 ಅಂತ ಈಗ ಇದು ಔಷಧಿ ಫವಾರಣೆ ಯಾವ ಟೈಪ್ ಹೊಡಿತೀರಿ?
ಇದಕ್ಕೆ ಫವಾರಣಿ ರೀ ನಾವು ನಾಲ್ಕು ದಿನಕ್ಕೊಮ್ಮೆ ಮಾಡ್ತೀವಿ ರೀ.
ಹ್ಞೂ, ಯಾವ್ದು ಮಾಡ್ತೀರಿ?
ಅಂದ್ರೆ ಇದಕ್ಕೆ ನಾವು ಟಾನಿಕ್ ರೀ, ಆಯ್ತು ಕೀಟನಾಶಕ ರೀ.
ಹ್ಞೂ ಹ್ಞೂ
ಮಳೆಗಾಲದಾಗ ಜರಾನ ಹುಳ ಕಾಡ್ತಾವೆ ರೀ, ಅಂದ್ರೆ ಜರ ಕೀಟನಾಶಕ ರೀ.
ಹ್ಞೂ ಹ್ಞೂ ಹ್ಞೂ
ನಾಲ್ಕೈದು ದಿನಕ್ಕೊಮ್ಮೆ ಸ್ಪ್ರೇ ತೊಗೋತೀವಿ ರೀ, ಕೊಡ್ತೀವಿ ರೀ ಅವ್ರಿಗೆ.
ಹ್ಞೂ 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 ಇಷ್ಟು ಉತ್ಪನ್ನ ಬರೈತೆ ಅಂದ್ರೆ ಏನು ಅನ್ಸಿದ್ರಿ ನಿಮ್ಗೆ ಇದ್ರ?
ಇದು ಉತ್ಪನ್ನ ಅಂದ್ರೆ ರೈತರು ಹೆಂಗೆ ವ್ಯವಸ್ಥೆ ಮಾಡ್ತಾರೆ ರೀ, ಹಂಗೆ ಜರ ಉತ್ಪನ್ನ ಚಲೋ ಹೊಂಟಿದ್ರಿ.
ಹ್ಞೂ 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 ಹ್ಞೂ
ಇವ್ರ ನಾವು ಕೊಟ್ಟಿದ್ದ ಔಷಧಕ್ಕೆ ಇವ್ರ ಕರೆಕ್ಟ್ ಟ್ರೀಟ್ಮೆಂಟ್ ಮಾಡ್ಕೋತ ಬಿಡ್ಕೋತ ಮಾಡ್ಕೋತ ಹೋದ್ರಿ ರೀ, ಆಮೇಲೆ ಇವ್ರ ಜರ ಮಾಲ್ ಚಲೋ ಹೊಂಟಿದ್ರಿ.
ಹ್ಞೂ ಹ್ಞೂ ಓಕೆ, ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಮೋಹನ್ ಅಶೋಕ್ ಪವಾರ್.
ಎಲ್ಲರೂ
ಇಲ್ಲ, ಪಾಪ ಭಾಳ ಕಷ್ಟ ಹಾರ್ಡ್ ವರ್ಕ್ ಮಾಡ್ಯಾರ ರೀ. ಪಾಪ ಅವ್ರ ಪರಿಶ್ರಮ ಭಾಳ ಐತೆ, ಹುಡುಗರು ಕೆಲಸ ಮಾಡ್ತಾವ್ರೆ. ರೈತರಿಗೆ ಒಂದು ಮಾದರಿ ಆದ್ರು ಅವ್ರು, ಔಷಧಿ ಅಂಗಡಿಯವರಾಗಲಿ ಮತ್ತು ಇವು ಮಾಡಿದಂಥ ರೈತರಿಗೆ. ಯಾಕಂದ್ರೆ ಅವ್ರು ಔಷಧಿ ಅಂಗಡಿಯವ್ರು ಹೆಂಗೆ ಇರ್ತಾರೆ, ಸುಮ್ಮ ಒಣದ ಔಷಧಿ ಹೊಡ್ಯಕ್ಕೆ ಹಚ್ಚೋದು, ಅದ್ರ ಅದ್ರದ್ದು ಫಲನೂ ಸಿಗಂಗಿಲ್ಲ ಇಲ್ಲಿ. ಆಯ್ತು, ಅದು ವಿನಾಕಾರಣ ಅದ್ರದ್ದು ವೇಸ್ಟ್ ರೊಕ್ಕ ಹೋಗ್ತಾವೆ. ಆದ್ರೆ ಪಾಪ ಅವ ರೈತ್ರದ್ದು ಐತಿ ಅಂತ ಹೇಳಿ ಅವ ಪಾಪ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಪಾಪ ಅವ ಔಷಧಿ ಅದು ಚಲೋ ಕೊಟ್ರಿ. ಅಲ್ಲಿಂದ ಈ ಹುಡುಗರು ಹೆಂಗೆ ರೀ ಭಾಳ ಪರಿಶ್ರಮ ಸಣ್ಣಾಗಿರ್ತಾಗಿಂದ ಪಾಪ ಹುಡುಗರು ದುಡಿದು ದುಡ್ದು ಈಗ ಲಾಸ್ಟಿಗೆ ಇದು ಬರೋಣ ಲಾಭ ಆಗಿ ಸ್ವಲ್ಪ ಅವರು ಒಂದು ಮನೆ ಕಟ್ಕೊಂಡ್ರು, ಒಂದು ಸ್ವಲ್ಪ ಅದಕ್ಕೂ ಸಾಲ ಆಗಿತ್ತು, ಅವನ್ನೆಲ್ಲ ಈ ಥರ ಇದನ್ನು ಮಾಡ್ಕೊಂಡು ಜೀವನ ತಮ್ಮ ಜೀವನಕ್ಕೊಂದು ಆಧಾರ ಐತ್ರಿ ಇದು ಬದ್ನಿಕಾಯಿ ಬೆಳೆ ರೀ. ಅಲ್ಲಿಂದ ಇದು ನಾವೇನಂತೇವೆ ರೈತರಿಗೆ, ನೀವು ಎಲ್ಲ ಎಲ್ಲ ರೈತರಿಗೆ ಇಂಥದ್ದೊಂದು ಶ್ರಮ ಪಟ್ರಿ ಅಂದ್ರೆ ನಮಗೆ ರೈತರಿಗೆ ನೀವು ನೀವು ಸ್ವಾವಲಂಬಿ ಸ್ವಾಭಿಮಾನಿ ಜೀವನ ನಡೆಸಿರಿ ಅಂದ್ರೆ ಇದು ನೀವು ನೀವು ಬೆಳಿತಿದ್ದು, ಯಾರು ಕಾಲು ಬೀಳೋ ಅವಶ್ಯಕತೆ ಇಲ್ಲ ಅನ್ನೋದು ನಂದು ಅಭಿಪ್ರಾಯ. ಸುಮ್ಮ ಸುಮ್ಮ ಮತ್ತೊಬ್ರದ್ದು ದಿನ ಇದನ್ನು ಮಾಡೋ ಪಾಲ್ದ ನಮ್ಮ ಹೊಲ್ದಾಗ ನಾವು ಭೂಮಿ ನಂಬಿ ಕೆಲಸ ಮಾಡಿದ್ವಿ ಅಂದ್ರೆ ಇದು ಉತ್ಪನ್ನ ಬರ್ತೈತಿ. ಅದನ್ನ ನಾವು ನಾವು ಸ್ವಾಭಿಮಾನಿಯಾಗಿ ಜೀವನ ನಡೆಸ್ತೀವಿ. ಇನ್ನು ಯಾರು ಗುಲಾಮರಾಗೋ ಅವಶ್ಯಕತೆ ಇಲ್ಲ ಅನ್ನೋದು ಇವ್ರು ಈ ಹುಡುಗರು ಅದಕ್ಕೆ ಮಾದರಿಯಾಗಿದೆ, ಸ್ಫೂರ್ತಿನ ಇದು ಒಂದು ಯುವ ಸಮುದಾಯಕ್ಕೆ ಇದು ಸ್ಫೂರ್ತಿ.
ಹೇಳ್ತೀವಿ ಅಷ್ಟೇ.
ತಮ್ಮ ಹೆಸರು?
ಅರ್ಜುನ್ ಗುರುನಾಥ್ ರೀ. ಅಂಗಡಿ ಒಂದು ಜರ ತಗೋರಿ ಅದ್ರಾಗ.
ಹ್ಞೂ.
ನೀವು ಬರ್ರಿ.
ಹಾಂ, ಮೇನ್ ಅರ್ಜುನ್ ಬರ್ರಿ.
ಸಾಹೇಬ್ರಿಗೆಲ್ಲ ಜರ ಜರ ಬದ್ನಿಕಾಯಿ ಕೊಡ್ರಿ.
ಇದ್ರ ಹೆಂಗೆ ಹೋಗೋದ?
ಇವು ನಾಲ್ಕು ಆರು ಪುಟ್ಟಿ ಮೇಲೆ ಮಾಡ್ರಿ ಪಚ್ಚೆ.
ಆರು ಫುಟಿ ಸಾಲ. ಈಗ ಮುಂದಿನ ಸಲ ಎಂಟು.
ನಾನು ಇಟ್ಟು ಬರ್ತೇನೆ ಕರೆ, ಒಳಗೆ ಬರ್ಲಾಗಿನ್ನ.
ಎಷ್ಟು ಮಾಡಿರಿ ಇದು?
ಅರ್ಧ ಕರಲ್ರಿ ಸುರೇಲ.
ಇಲ್ಲ, ಮೂವತ್ತು ಗುಂಟೆ.
ಏ ಮೂವತ್ತು.
ಮೂವತ್ತು ಗುಂಟೆ. ಅದು ಅದು ನಿಮ್ದು ಹಾಕ್ಯಾರಿ ಮನೇಲೆ ಐತ್ರಿ. ಏ ಎಲ್ಲರಿಗೂ ತಿಳಿಸಿರಲ್ಲ ಎಲ್ಲರಿಗೂ. ಅವ್ರಿಗೂ ಕರಿತಾರ. ಏ ಅವ್ರಿಗೆ ಕರೀರ್ಬೇಕಾರೆ ಅವರು ಎಲ್ಲರಿಗೆ ಸರಿ ನೋಡೋಣ. ಅವರು ಹೇಳ್ತಾರೆ ಯಾರು ಬದ್ನಿಕಾಯಿ ಅವ್ರಿಗೆಲ್ಲ ಕರೀರ್ಬೇಕಾರೆ.
ಎಷ್ಟು ದಿನ ಬರ್ತಿದ್ರಿ ಹಣ್ಣು ಇದು?
ಇದು ನಲ್ವತ್ತೈದು ದಿವ್ಸಕ್ಕೆ ಚಲೋ ಐತ್ರಿ.
ನಲವತ್ತೈದು.
ನಲ್ವತ್ತು ನಲ್ವತ್ತು ಚಲೋ ಆಗ್ತಿದೆ.
ನಲ್ವತ್ತೈದು ದಿವ್ಸ ಫಸ್ಟ್ ಕಟಿಂಗ್ ತೊಗೊಂಡಿದ್ದು. ಹ್ಞೂ.
ಮತ್ತು ಇದು ಸೇಲ್ ಮಾಡೋದು.
ಈಗ ಕರಿ ಮಂದಾಗ ಬರಂಗಿಲ್ಲ ಆಮಲ್ರಿ ಇದು.
ಅದು ನಲ್ವತ್ತೈದು ದಿವಸ ಕಟಿಂಗ್ ಚಲೋ.
ದಿನ ದಿನ ಒಂದು ಐದಾರು ಜನ.